ನಮಸ್ಕಾರ ರೀ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಸೂಪರ್ ಆಗಿದ್ದೀವಿ ನೋಡ್ರಿ. ನಾ ಅಂತೂ ಇವತ್ತು ನಿಮ್ಮ ಕೂಡ ಏನು ಶೇರ್ ಮಾಡ್ಕೊಳ್ಕತ್ತೀನಪ್ಪ ಅಂತಂದ್ರೆ, ಸೂಪರಾಗಿರೋಂಥ ಬಾಳೆಹಣ್ಣಿನ ಕೇಕ್ ರೀ. ಈ ಬಾಳೆಹಣ್ಣಿನ ಕೇಕು ತುಂಬಾ ಚೆನ್ನಾಗಿರುತ್ತೆ. ಸಿಂಪಲಾಗಿ ಮಾಡ್ಕೋಬೋದು ನೋಡ್ರಿ. ಅತಿ ಬೇಗವಾಗಿ ಕೂಡ ಮಾಡ್ಕೋಬೋದು. ಮಾಮೂಲಿ ಎಲ್ಲರ ಮನೇಲಿ ಬಾಳೆಹಣ್ಣು ಇದ್ದೇ ಇರುತ್ತೆ. ಒಂದು ಎರಡು ಬಾಳೆಹಣ್ಣು ಇದ್ದರೆ ಸಾಕು. ತುಂಬ ಹಣ್ಣಾಗಿರೋಂಥ ಬಾಳೆಹಣ್ಣಿನಿಂದ ಮಾಡ್ಬೇಕು ನೋಡ್ರಿ. ಈ ಕೇಕ ಸೂಪರಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ಸ್ಮೂತಾಗಿರುತ್ತೆ ನೋಡ್ರಿ. ಬಾಯಲ್ಲಿ ಇಟ್ಟರೆ ಸಾಕು ಕರಗೋ ಕರಗೋ ಥರ ಬಾಳೆಹಣ್ಣಿನ ಕೇಕು ತುಂಬ ಸ್ಮೂತಾಗಿರುತ್ತೆ ನೋಡಿ. ಚಿಕ್ಕ ಮಕ್ಕಳಿಗೂ ಕೂಡ ನಾವು ಈ ಕೇಕನ್ನು ತಿನ್ನಿಸ್ಬೋದು ನೋಡಿರಿ. ಅಷ್ಟು ಒಳ್ಳೆಯ ಕೇಕು ಇದು. ಒಂದು 9 ತಿಂಗಳು, 8 ತಿಂಗಳು ಮಕ್ಕಳಿಗೆ ಕೂಡ ನಾವು ತಿನ್ನಿಸರೆ ಏನು ತಪ್ಪಿಲ್ಲ ಅಂತೀನಿ. ಅಷ್ಟು ಒಳ್ಳೆಯದಾಗಿರುತ್ತೆ. ತುಂಬಾ ಒಳ್ಳೆಯದು ಬಾಳೆಹಣ್ಣಿನ ಕೇಕು. ಈ ಬಾಳೆಹಣ್ಣಿನ ಕೇಕು ಮಾಡೋದಕ್ಕೆ ಏನೆಲ್ಲ ಬೇಕು ಮತ್ತು ಹೇಗೆ ಮಾಡೋದು ಅಂತ ನಿಮ್ಮ ಕೂಡ ನಾನು ಶೇರ್ ಮಾಡ್ಕೋತೀನಿ. ಹೋಗಿ ನೋಡಿಕೊಂಡು ಬರೋಣ ಬರ್ರಿ. ನೋಡಿರಿ, ಬಾಳೆಹಣ್ಣಿನ ಕೇಕ್ ಮಾಡೋದಕ್ಕೆ ನಾನಿಲ್ಲಿ ಎರಡು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ ನೋಡಿರಿ. ಮತ್ತು ಇಲ್ಲಿ ಒಂದು ಅರ್ಧ ಬಟ್ಲಷ್ಟು ಹಾಲಿನ ಪುಡಿನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಬಟ್ಲದಷ್ಟು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡೆ ನೋಡಿರಿ. ಇಲ್ಲಿ ಒಂದು ಬಟ್ಲದಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ ನೋಡಿರಿ. ಈ ಥರ ಅವಲಕ್ಕಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು 4 ಸ್ಪೂನಷ್ಟು ಒಂದು 4 ಸ್ಪೂನಿನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡೀನಿ ರೀ. ಇದು ಬೇಕಂದ್ರೆ ತೊಗೋಬೋದ್ರಿ, ಬೇಡ ಅಂದ್ರೆ ಬಿಡ್ಬೋದು ರೀ. ಇಲ್ಲಿ ಚೆನ್ನಾಗಿರುತ್ತೆ ಅಂತೇಳಿ ನಾನು ತೊಗೊಂಡಿದ್ದೀನಿ. ಇದು ಇಷ್ಟು ಬೇಕು ನೋಡಿರಿ. ಒಂದು ಸ್ವಲ್ಪ ಲಾಸ್ಟಲ್ಲಿ ಏಲಕ್ಕಿ ಪೌಡ್ರ. ಇವಾಗ ಇದನ್ನು ಫಸ್ಟಿಗೆ ನಾವು ಏನು ಮಾಡ್ಕೋಬೇಕಂದ್ರೆ, ಬಾಳೆಕಾಯಿನ ಜಾರಿ ಒಳಗೆ ಹಾಕಿ ರುಬ್ಕೋಬೇಕ್ರಿ ನೈಸಾಗಿ. ಈ ಬಾಳೆಹಣ್ಣನ್ನು ಸಿಪ್ಪೆ ತೆಗೆದುಬಿಟ್ಟು, ಸಿಪ್ಪೆನ ತೆಗೆದು ಇದರಲ್ಲಿ ಹಣ್ಣು ಹಾಕಿ ನಾನು ನೀಟಾಗಿ ಹರ್ಕೊಂಡು ತೊಗೋತೀನಿ ರೀ. ಬಾಳೆಹಣ್ಣನ್ನು ಅರೆಯೋಕ್ಕಿಂತ ಮುಂಚೆನೇ ನಾವು ಅವಲಕ್ಕಿನ ಹರ್ಕೋಬೇಕ್ರಿ. ಇದು ನಾನು ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಮುಂಚೆನೇ. ಹಾಗಾಗಿ ಇದನ್ನು ಫಸ್ಟ್ ಹರ್ಕೊಳ್ಳಮ್ರಿ. ಇದು ಹರ್ಕೊಂಡಾದ ನಂತರ ಬಾಳೆಹಣ್ಣನ್ನು ಅರಿತೀನಿ ರೀ. ನೋಡಿರಿ, ನಾನು ಅವಲಕ್ಕಿನ ಈ ರೀತಿ ಹರ್ಕೊಂಡಿದ್ದೀನಲ್ರಿ. ಇವಾಗ ಇದರಲ್ಲೇ ಗೋಧಿ ಹಿಟ್ಟು ಕೂಡ ಹಾಕ್ಕೊಳ್ಬೇಕು. ಒಂದು 4 ಸ್ಪೂನಿನಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಲ್ರಿ, ಅದು ಕೂಡ ಹಾಕೊಳ್ಕೊತೀನಿ. ಇವಾಗ ಅದರಲ್ಲಿ ಹಾಲಿನ ಪುಡಿ ತೊಗೊಂಡಿನಲ್ರಿ, ಹಾಲಿನ ಪುಡಿನೂ ಕೂಡ ಹಾಕೋತೀನಿ ನೋಡ್ರಿ. ಅಷ್ಟು ಹಾಲಿನ ಪುಡಿ ಹಾಕ್ಕೊಂಡು ಇವಾಗ ಇದಕ್ಕೆ ಇನ್ನೊಂದು ಸಲ ರುಬ್ಕೋಬೇಕಾಗ್ತದೆ. ಇದು ನೀಟಾಗಿ ನಾನು ಇನ್ನೊಂದು ಸಲ ರುಬ್ಕೋತೀನಿ ನೋಡ್ರಿ. ಇಲ್ಲಿ ನಾನು ಹಾಲಿನ ಪುಡಿ, ಸ್ವಲ್ಪ ಗೋಧಿ ಹಿಟ್ಟು, ಅವಲಕ್ಕಿ ಇಷ್ಟು ಕೂಡ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ತೊಗೊಂಡೀನಿ ನೋಡಿರಿ. ಇಷ್ಟಾದ್ರೆ ಸಾಕ್ರಿ. ಇದು ನಾನು ಒಂದು ಪ್ಲೇಟಿಗೆ ತಕ್ಕೋತೀನಿ ರೀ. ತಕ್ಕೊಂಡು ಇವಾಗ ಬಾಳೆಹಣ್ಣನ್ನು ಅರಿತೀನಿ ರೀ. ಇಲ್ಲಿ ನೋಡ್ರಿ, ನಾನಂತೂ ಇವಾಗ ಬಾಳೆಹಣ್ಣನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡ್ರಿ ಈ ಥರ. ಮತ್ತು ಯಾವುದೇ ಬಾಳೆಹಣ್ಣಾದ್ರೂ ನಡೀತದೆ ರೀ. ಆದ್ರೆ ಬಾಳೆಹಣ್ಣು ಸ್ವಲ್ಪ ತುಂಬಾ ಹಣ್ಣಾಗಬೇಕು. ನಾವು ಎಷ್ಟು ಹಣ್ಣಾಗಿರೋಂಥ ಬಾಳೆಹಣ್ಣು ತೊಗೋತೇವೆ ನೋಡ್ರಿ, ಅಷ್ಟು ರುಚಿ ಬರುತ್ತೆ ಕೇಕ. ನಾನು ಇಲ್ಲಿ ತುಂಬ ಹಣ್ಣಾಗಿರೋಂಥ ಬಾಳೆಹಣ್ಣನ್ನು ತೊಗೊಂಡು ತೊಗೊಂಡು ಮಾಡಾಕತ್ತೀನಿ ರೀ. ಈಗ ಇದನ್ನು ಹರ್ಕೊಂಡು ಬರ್ತೀನಿ. ಎರಡು ಬಾಳೆಹಣ್ಣನ್ನು ನಾನು ಹಾಕ್ಕೊಂಡೆ. ಇವಾಗ ಇದು ರುಬ್ಕೊಂಡು ಬರ್ತೀನಿ ರೀ. ನೈಸಾಗೆ ರುಬ್ಕೊಂಬರಂಬ್ರಿ ಇದನ್ನು. ನೋಡಿ, ಬಾಳೆಹಣ್ಣನ್ನು ಕೂಡ ನಾನು ನೈಸಾಗಿ ಹರ್ಕೊಂಡು ಬಂದೆ ನೋಡಿ. ಇಷ್ಟು ಅರದ್ರೆ ಸಾಕ್ರಿ ಇದನ್ನು. ಇವಾಗ ನಾವು ನೋಡಿರಿ, ನಾವು ಒಂದು ಬಟ್ಲದಷ್ಟು ಬೆಲ್ಲನ ತೊಗೊಂಡಿದ್ನಲ್ರಿ. ಈ ಬೆಲ್ಲನ ಒಂದು ದಪ್ಪ ತಳ ಇರೋಂಥ ಪಾತ್ರೆಗೆ ಹಾಕೊಳಕತ್ತೀನಿ ನೋಡ್ರಿ. ಇವಾಗ ಬೆಲ್ಲ ಜಾಸ್ತಿ ರುಚಿ ಬೇಕನ್ನೋರು ಜಾಸ್ತಿ ಹಾಕೋಬೋದು ರೀ. ಬಾಳೆಹಣ್ಣು ಸ್ವಲ್ಪ ಸಿಹಿ ಇರ್ತದೆ ಅಂತೇಳಿ ನಾನಿಲ್ಲಿ ಕಡಿಮೆನೇ ತೊಗೊಂಡಿದ್ದೀನಿ. ಬೇಕಿದ್ದರೆ ಸಕ್ಕರೆ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಸಕ್ಕರೆ ಅಷ್ಟೊಂದು ಒಳ್ಳೆಯದಲ್ಲ ಅಂತೇಳಿ ನಾ ಬೆಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಇವಾಗ ಬೆಲ್ಲ ಹಾಕ್ಕೊಂಡೆ ಅಷ್ಟು ಬೆಲ್ಲ ತೊಯ್ಯಷ್ಟು ನೀರು ಸೇರಿಸ್ಕೊಳಮ್ರಿ. ಇವಾಗ ನಾನು ಅದೇ ಬಟ್ಲು ಒಳಗೆ ಬೆಲ್ಲ ತೊಗೊಂಡಿದ್ದೀನಲ್ರಿ, ಅದೇ ಬಟ್ಲು ಒಳಗೆ ನೀರನ್ನ ತೊಗೊಂಡು ನೀರನ್ನ ಹಾಕೊಳಕತ್ತೀನಿ ನೋಡಿರಿ. ನೋಡಿರಿ, ಒಂದು ಬಟ್ಲದಷ್ಟು ನಾನು ನೀರನ್ನ ಹಾಕ್ಕೊಂಡೀನಿ. ಇದು ಇವಾಗ ಗ್ಯಾಸ್ ಮ್ಯಾಗ ಎತ್ತಿಡ್ತೀನಿ ರೀ. ನೋಡಿರಿ, ಇಲ್ಲಿ ಬೆಲ್ಲ ಮತ್ತು ನೀರ ಮಿಕ್ಸ್ ಮಾಡಿದ್ನಲ್ರಿ, ಅದನ್ನು ಗ್ಯಾಸಿನ ಮ್ಯಾಗ ಇಟ್ಟಿದ್ದೀನಿ. ಕುದಿಯೋಕೆ ಸ್ಟಾರ್ಟ್ ಆಗ್ತಾಯಿದೆ ನೋಡಿರಿ. ಇಲ್ಲಿ ದಪ್ಪ ಇರೋಂಥ ಪಾತ್ರೆನೇ ಇಟ್ಕೋಬೇಕ್ರಿ. ಹಾಗಾಗಿ ನಾನು ದಪ್ಪ ಇರೋಂಥ ಪಾತ್ರೆನೇ ಇಟ್ಕೊಂಡೀನಿ. ಕಡಾಯಿ ಕೂಡ ಇಟ್ಕೋಬೋದು ದಪ್ಪ ಇದ್ದರೆ, ತಳ ದಪ್ಪ ಇರ್ಬೇಕ್ರಿ ಅಷ್ಟೇ. ಇವಾಗ ಇದು ಬೆಲ್ಲ ಆಣ ಮಾಡ್ಕೋಬೇಕತ್ತೇನಿಲ್ಲ ರೀ, ಬೆಲ್ಲ ಕರ್ಗೋತನ ಕುದಿಸ್ಕೊಂಡ್ರೆ ಸಾಕ್ರಿ ಇದು. ಇವಾಗ ಬೆಲ್ಲನೂ ಕರಗಕತ್ತದ್ರಿ, ಇನ್ನೊಂದು ಸ್ವಲ್ಪ ಐತಿ. ಅದಿಷ್ಟು ಬೆಲ್ಲ ಕರ್ಗೋತನ ಇದನ್ನು ಕುದಿಸ್ಕೊಳಮ್ರಿ. ನೋಡ್ರಿ, ಇಲ್ಲಿ ಬೆಲ್ಲನೂ ಕೂಡ ಕರಗಿದೆ. ಇವಾಗ ಇದನ್ನು ಸ್ವಲ್ಪ ಸೋಸ್ಕೊಳಮ್ರಿ. ಯಾಕಂದ್ರೆ ಕಡ್ಡಿ ಕಸರ ಇರ್ತದಲ್ರಿ, ಒಂದು ಜರ ಸೋಸ್ಕೊಂಡೇವಂದ್ರೆ ಒಳ್ಳೇದು. ಅದಕ್ಕೆ ಇದನ್ನು ಸೋಸ್ಕೋತೀನಿ ರೀ. ಇವಾಗ ನೋಡಿರಿ, ನಾನಿಲ್ಲಿ ಸೋಸಿ ಇಟ್ಕೊಂಡೀನಿ ರೀ. ಪಾಕ ಮಾಡ್ಕೋಬೇಕತ್ತೇನಿಲ್ಲ ರೀ, ಒಂದು ಎಳೆ ಎರಡು ಎಳೆ ಪಾಕ ಮಾಡ್ಕೋಬೇಕತ್ತಿಲ್ಲ, ಸುಮ್ಮನೆ ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು. ಇವಾಗ ನಾನು ಇಲ್ಲಿ ಸೋಸಿ ಇಟ್ಕೊಂಡೀನಿ. ಇದೇ ಪಾತ್ರೆಗೆ ಇವಾಗ ತಿರುಗಿ ಹಾಕೋತೀನಿ ರೀ. ಇವಾಗ ನಾನು ಅದೇ ಪಾತ್ರೆಗೆ ಸೋಸಿ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿರೋಂಥ ನಾನು ಅವಲಕ್ಕಿ ಮತ್ತು ಹಾಲಿನ ಪುಡಿ ಇದೆಲ್ಲ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ನಲ್ಲ ಗೋಧಿ ಹಿಟ್ಟು, ಅದು ಇದ್ರೊಳಗೆ ಮಿಕ್ಸ್ ಮಾಡ್ಕೊಳ್ಳಮ್ರಿ. ಫಸ್ಟಿಗೆ ನಾನು ಗ್ಯಾಸಿನ ಮ್ಯಾಗ ಇಟ್ಟಿಲ್ಲ ರೀ, ಕೆಳಗಡೆ ಇಟ್ಟೀನಿ. ಫಸ್ಟ್ ಮೊದಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮ್ಯಾಗ ಎತ್ತಿ ಗ್ಯಾಸಿನ ಮ್ಯಾಗ ಇಡಮ್ರಿ. ಇವಾಗ ಅಲ್ಲಿ ಪೌಡ್ರ ಮಾಡಿರುವಂಥ ಇದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡು ನೋಡಿರಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಕೆಲವೊಂದು ಸಣ್ಣ ಸಣ್ಣ ಗಂಟಿದ್ರೇನು ಭಯ ಬೇಡ್ರಿ, ತಾನೇ ಕರ್ಗಿ ಹೋಗುತ್ತೆ ಅದು. ಇವಾಗ ನಾವು ಬಾಳೆಹಣ್ಣನ್ನು ಅರ್ದಿಟ್ಕೊಂಡಿವಲ್ರಿ, ಈ ಬಾಳೆಹಣ್ಣನ್ನು ಇದಕ್ಕೆ ಹಾಕೊಳ್ಳಮ್ರಿ. ಇವಾಗ ನೀಟಾಗಿ ಇದನ್ನು ಬರಚಿ ಇದಕ್ಕೆ ಹಾಕ್ಕೊಳ್ಳಮ್ರಿ. ಹಾಕ್ಕೊಂಡು ಇದನ್ನು ನೀಟಾಗಿ ತಿರುವಿ ತಗೋಬೇಕಾಗುತ್ತೆ. ಇದನ್ನು ನಾನು ನೀಟಾಗಿ ಬರ್ಚಿ ಹಾಕ್ಕೋತೀನಿ ರೀ. ತುಂಬಾ ನೈಸಾಗಿ ಹರ್ಕೋಬೇಕ್ರಿ ಬಾಳೆಹಣ್ಣನ್ನು. ಇವಾಗ ಇದಕ್ಕೆ ನಾನು ಹಾಕ್ಕೊಂಡೆ. ಇವಾಗ ಇದು ಕೂಡ ನಾವು ನೀಟಾಗಿ ಕಲಸ್ಕೊಳಮ್ರಿ. ನೋಡಿ, ನಾನಂತೂ ಗ್ಯಾಸಿನ ಮ್ಯಾಗ ಎತ್ತಿಟ್ಕೊಂಡೆ ರೀ. ಗ್ಯಾಸ್ ಆಲ್ರೆಡಿ ಹಚ್ಚಿದ್ದೀನಿ. ಇವಾಗ ಗ್ಯಾಸಿನ ಮ್ಯಾಗ ಇಟ್ಕೊಂಡು ನೀಟಾಗಿ ಇದನ್ನು ತಿರುಗ್ಬೇಕ್ರಿ. ಕೈ ಬಿಡದೇನೆ ತಿರುಗಬೇಕ್ರಿ. ಯಾಕಪ್ಪ ಅಂದ್ರೆ ತಳ ಹಿಡಿದು ಬಿಡ್ತದ್ರಿ ಇದು. ಹಾಗಾಗಿ ಕೈ ಹಿಡ್ದೇನೆ ಬಿಡ್ಲಾರ್ದೇ ತಿರುಗ್ಕೊಂಡು ತೊಗೋಬೇಕ್ರಿ ಇದನ್ನು ನೀಟಾಗಿ. ಗ್ಯಾಸ್ ಮಾತ್ರ ಮೀಡಿಯಮೇ ಇಟ್ಕೋಬೇಕ್ರಿ. ಗ್ಯಾಸ್ ಮೀಡಿಯಮ್ ಇಟ್ಕೊಂಡು ನೀಟಾಗಿ ಇದನ್ನು ತಿರುಗಿ ತೊಗೋಬೇಕು ನೋಡ್ರಿ ಈ ಥರ. ಇದನ್ನು ಇದೇ ಥರ ತಿರುವಿ ತೊಗೋತೀನಿ, ನೋಡ್ತಾ ಇರ್ಬೋದು. ಗ್ಯಾಸ ಮೀಡಿಯಮ್ ಇಟ್ಟು ತಿರುವಂಬ್ರಿ. ನೋಡಿ, ಇದೇ ಟೈಮಲ್ಲಿ ನಾನು ಒಂದು ಸ್ವಲ್ಪ ತುಪ್ಪನ ಹಾಕೊಳ್ಕತ್ತೀನಿ ನೋಡಿರಿ. ತುಪ್ಪ ಹಾಕ್ಕೊಂಡಿದ್ದೀನಿ ಇವಾಗ ಒಂದು ಸ್ವಲ್ಪ, ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡೀನಿ ರೀ. ಇವಾಗ ನೀಟಾಗಿ ಇದನ್ನು ತಿರುವಿ ತೊಗೊಳಮ್ರಿ. ತುಂಬಾ ಬೇಗ ಆಗುತ್ತೆ ಇದು. ನೀಟಾಗಿ ತಿರುಗಬೇಕು ನೋಡ್ರಿ ಅಷ್ಟೇ. ನೋಡಿ, ಆಗಲೇ ಪೂರ್ತಿ ತಿಳಿಯಾಗಿತ್ತು, ಇವಾಗ ನೋಡಿ ಎಷ್ಟು ಗಟ್ಟಿಯಾಗಿ ಬಂದಿದೆ. ಆವಾಗವಾಗ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿರುವುದ್ರೆ ರೆಡಿ ಆಗ್ತದೆ ನೋಡಿರಿ. ಇದನ್ನು ನಾನು ಇನ್ನೊಂದು ಸ್ವಲ್ಪ ತಿರುವಿ ತೊಗೋತೀನಿ ರೀ.
ನೋಡಿ, ಇವಾಗಲೇ ಒಂದು ಸ್ವಲ್ಪ ಏಲಕ್ಕಿನ ಜಜ್ಜಿಟ್ಕೊಂಡಿದ್ದೆ, ಅದು ಕೂಡ ನಾನು ಹಾಕ್ತಾ ಇದ್ದೀನಿ ರೀ. ಇವಾಗಲೇ ಹಾಕೋಬೇಕ್ರಿ, ಅದು ಚೆನ್ನಾಗಿರುತ್ತೆ, ಎಲ್ಲ ಕಡೆ ಕೂಡ ಹೊಂದ್ಕೊಳ್ಳುತ್ತೆ. ಹಾಗಾಗಿ ನಾನು ಇವಾಗಲೇ ಹಾಕಿದ್ದೀನಿ. ನೀವು ಎಣ್ಣೆ ಇಲ್ಲ ಅಂದರೂ ಕೂಡ ತುಪ್ಪನೂ ಕೂಡ ಹಾಕ್ಕೊಂಡು ಮಾಡ್ಕೋಬೋದು, ಅಥವಾ ಎಣ್ಣೆ ತುಪ್ಪ ಎರಡೂ ಹಾಕ್ಕೊಂಡು ಮಾಡ್ಕೋಬೋದು ರೀ. ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ನೋಡಿ ಸ್ವಲ್ಪ ಸ್ವಲ್ಪ. ಇವಾಗ ಇದನ್ನು ನೀಟಾಗಿ ನಾನು ತಿರುವಿ ತಗೋತೀನಿ ನೋಡಿ. ಈ ಥರ ಆಗಿದೆ. ಇವಾಗ ಇದಕ್ಕೆ ಇನ್ನೊಂದು ಚೂರು ತುಪ್ಪನ ಸೇರಿಸ್ಕೊಳ್ಕೊತಾ ಇದ್ದೀನಿ. ತುಪ್ಪನ ಸೇರಿಸ್ಕೊಂಡು ಮತ್ತೆ ಇದಕ್ಕೆ ಇನ್ನೊಮ್ಮೆ ನೀಟಾಗಿ ತಿರುವಂಬ್ರಿ. ಆವಾಗಲೇ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೆ, ಇವಾಗ ಒಂದು ಸ್ವಲ್ಪ ಹಾಕ್ಕೊಂಡೆ ನೋಡಿರಿ. ಒಟ್ಟು 2 ಸ್ಪೂನ್ ತುಪ್ಪ ಆಯ್ತು ಇದಕ್ಕೆ ಬರೀ. ಇವಾಗ ಕೈ ಬಿಡದೆ ಇರೋಂಗೆ ತಿರ್ಕೋಬೇಕ್ರಿ ಇದನ್ನು. ಕಲರ್ ಅಂಕರ್ ಫುಲ್ ಚೇಂಜ್ ಆಗಿದೆ ನೋಡಿ. ನೋಡ್ರಿ, ಇದು ರೆಡಿ ಆಯ್ತು. ಇವಾಗ ಇದು ಒಂದು ಬೌಲಿಗೆ ತಕ್ಕೋತೀನಿ ರೀ. ಇದು ಫುಲ್ ರೆಡಿ ಐತಿ. ಇವಾಗ ನಾ ಗ್ಯಾಸ ಬಂದ್ ಮಾಡ್ಕೋತೀನಿ ಇವಾಗ. ನೋಡ್ರಿ, ಇಲ್ಲೊಂದು ಬೌಲ್ ತೊಗೊಂಡೀನಿ ಟಿಫಿನ, ಅದ್ರೊಳಗೆ ಸ್ವಲ್ಪ ತುಪ್ಪ ಹಚ್ಚಿ ಇಟ್ಕೊಂಡಿನಿ, ಅದಕ್ಕೆ ಹಾಕ್ತೀನಿ ರೀ ನಾ ಇವಾಗ. ನಾನು ಒಂದು ಟಿಫಿನ್ ಬಾಕ್ಸಿಗೆ ಈ ರೀತಿ ಒಂದು ಬೌಲಿಗೆ ತಕ್ಕೊಂಡು ನೋಡ್ರಿ. ಇದು ಕಂಪ್ಲೀಟ್ ತಣ್ಣಗಾಲಕ್ಕೆ ಬಿಡ್ಬೇಕ್ರಿ. ಕಂಪ್ಲೀಟ್ ತಣ್ಣಗಾಗನ ತಕ್ಕೊಳಮ್ರಿ ಇದಕ್ಕೆ. ನೋಡಿ, ಇದು ಇವಾಗ ತಣ್ಣಗಾಗಿದೆ ಇದು. ಇದನ್ನು ಒಂದು ಪ್ಲೇಟಿಗೆ, ಇಲ್ಲೊಂದು ಪ್ಲೇಟ್ ತೊಗೊಂಡೀನಿ ರೀ, ಈ ಪ್ಲೇಟಿಗೆ ಹಾಕ್ಕೊಳ್ಳಂಬ್ರಿ. ಇದೇನು ಸೈಡೆಲ್ಲ ಚಾಕುಲಿ ತಕ್ಕೋಬೇಕಂತಲೇ ಇಲ್ಲರಿ, ಆರಾಮಾಗಿ ಸುಮ್ಮನೆ ಹೀಗೆ ಅಂದರೆ ಸಾಕು, ಬೀಳುತ್ತೆ ಇದು. ಇವಾಗ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇಷ್ಟಂದರೆ ಸಾಕ್ರಿ, ಇದು ನೀಟಾಗಿ ತಕ್ಕೊಬೋದ್ರಿ. ಇದು ಕೈ ಒಂದು ಸ್ವಲ್ಪ ಜಾರಕತ್ತೈತಿ ನೋಡಿ. ಎಷ್ಟು ಸೂಪರಾಗಿ ಬಂದಿದೆ ನೋಡಿ. ವಾವ್, ಬಾಳೆಹಣ್ಣಿನ ಕೇಕು. ಏನು ನಾವು ಹಾಕಿರುವಂಥ ಪಾತ್ರೆಗೆ ಒಂದು ಸ್ವಲ್ಪ ಕೂಡ ಅಂಟಲ್ರಿ. ಒಂದು ಸ್ವಲ್ಪ ತುಪ್ಪ ಹಚ್ಚಿ ಹಾಕೊಂಡ್ರೆ ಸಾಕು, ಬಿಚ್ಚಿಬಿಡುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತಿಲ್ಲಕ್ಕ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ನೋಡ್ರಿ ಈ ಬಾಳೆಹಣ್ಣಿನ ಕೇಕು. ತುಂಬಾ ಸುಲಭವಾಗಿ ಮಾಡ್ಕೋಬೋದ್ರಿ, ಅಷ್ಟೇ ರುಚಿಕರವಾಗಿರುತ್ತೆ ಬಾಳೆಹಣ್ಣಿನ ಕೇಕು. ಬಾಳೆಹಣ್ಣು ಅಂತೂ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ ಮಾಮೂಲಿಯಾಗಿ. ತುಂಬ ಹಣ್ಣಾಗಿರೋಂಥ ಬಾಳೆಹಣ್ಣನ್ನು ಇದ್ದರೆ ಒಂದು ಸಲ ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಈ ಬಾಳೆಹಣ್ಣಿನ ಕೇಕು. ಸೂಪರಾಗಿ ಬರುತ್ತೆ ನೋಡಿರಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿರಿ, ನೀವು ಇಷ್ಟಪಡ್ತೀರಾ. ಇಲ್ಲಿ ನಾನು ಒಂದು ಚಿಕ್ಕದ ಕಟ್ ಮಾಡಿ ತೋರಿಸ್ತೀನಿ ರೀ ನಿಮಗೆ ಇವಾಗ. ತುಂಬಾ ಚೆನ್ನಾಗಿ ಬರುತ್ತೆ ರೀ.
ತಿನ್ನಕ್ಕೂ ಕೂಡ ಅಷ್ಟೇ ಸೂಪರಾಗಿರುತ್ತೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತಿನ್ನಕ್ಕೆ ಮಾತ್ರ ಭಾರಿ ಟೇಸ್ಟ್ ಇರ್ತದೆ ರೀ. ಮತ್ತು ಬಾಯಲ್ಲಿ ಇಟ್ಟರೆ ಸಾಕು, ಈ ಕೇಕು ಕರಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾವು ಮಾಡಿರುವಂಥ ಈ ಬಾಳೆಹಣ್ಣಿನ ಕೇಕು ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸಬ್ರು ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಮಸ್ಕಾರ, ಮತ್ತೊಮ್ಮೆ thank you.